ಬಗರ್ ಹುಕುಂ ಆ್ಯಪ್ನಲ್ಲಿ ಉಂಟಾಗಿರುವ ತಾಂತ್ರಿಕ ದೋಷಗಳ ದೋಷಗಳಿಂದ ರೈತರಿಗೆ ಹಕ್ಕುಪತ್ರ ಮಂಜೂರಾತಿ ಮಾಡುವಲ್ಲಿ ಉಂಟಾಗುತ್ತಿರುವ ಸಮಸ್ಯೆಗಳ ಬಗ್ಗೆ ಮಾನ್ಯ ಕಂದಾಯ ಸಚಿವರ ಗಮನವನ್ನು ಸೆಳಿತ ಇದೇನೆ ಅಧ್ಯಕ್ಷರೇ ಅಶೋಕ್ ಕುಮಾರ್ ಅಧ್ಯಕ್ಷರೇ ಉತ್ತರ ಕೊಟ್ಟಿದ್ದೀವಿ ಅದ್ರ ಬಗ್ಗೆ ಏನಾದ್ರು ಕ್ಲಾರಿಫಿಕೇಶನ್ ಕೇಳಿದ್ರೆ ಅಧ್ಯಕ್ಷರೇ ಉತ್ತರವನ್ನು ಕೊಟ್ಟಿದ್ದಾರೆ ಅದರಲ್ಲಿ ಈ ಆ್ಯಪಿನಿಂದ ಪ್ರಯೋಜನ ಆಗಿದೆ ಅನ್ನೋದು ಕೊಟ್ಟಿದ್ದಾರೆ ಅಧ್ಯಕ್ಷರೇ ನಮ್ಮಲ್ಲಿ ಸುಮಾರು ಆರುನೂರ ತೊಂಬತ್ತಾರು ಆಕ್ರಮ ಸಕ್ರಮ ಕಡತಗಳನ್ನು ನಾವು ವಿಲೇವಾರಿ ಮಾಡಿದ್ದೇವೆ ಸಭಾಧ್ಯಕ್ಷರೇ ಅದರಲ್ಲಿ ಒಟ್ಟು ನೈಂಟಿ ಫೋರ್ ಸಿ ಮತ್ತು ನೈಂಟಿ ಫೋರ್ ಸಿ ಸಿ ಸಿದು ಸೇರಿದರೆ ಸುಮಾರು ಎರಡು ಸಾವಿರದ ಐನೂರು ಕಡತಗಳನ್ನು ಮಂಜು ಮಂಜೂರು ಮಾಡಿದ್ದೀವಿ ಇವತ್ತಿನವರೆಗೆ ಅಕ್ರಮ ಸಕ್ರಮದಲ್ಲಿ ಮಂಜೂರು ಮಾಡಿದಂಥ ಕಡತಗಳನ್ನು ಒಬ್ಬರಿಗೂ ಕೂಡ ಹಕ್ಕುಪತ್ರ ಕೊಡಲಿಕ್ಕೆ ಆಗಲಿಲ್ಲ ಸಭಾಧ್ಯಕ್ಷರೇ ಕೆಲವು ಸರ್ವೆ ನಂಬರ್ಗಳಲ್ಲಿ ಹಿಲ್ ಬ್ಲಾಕ್ ಅಂತ ತೋರಿಸ್ತಾ ಇದೆ ಸಭಾಧ್ಯಕ್ಷರೇ ಕೆಲವು ಅರ್ಜಿಗಳಲ್ಲಿ ಎರಡು ಸರ್ವೆ ನಂಬರ್ಗಳು ಎಲ್ಲಿದೆ ಅದು ಕೂಡ ಅದನ್ನು ಅಕ್ರಮ ಸಕ್ರಮದಲ್ಲಿ ಅದನ್ನು ಮಾಡಲಿಕ್ಕೆ ಆಗ್ತಾ ಎಂಟ್ರಿ ತಗೊಳ್ತಾ ಇಲ್ಲ ಸಭಾಧ್ಯಕ್ಷರೇ ಮಂಜು ಕೆಲವು ಮಂಜೂರುಗೊಂಡ ಅರ್ಜಿಗಳಲ್ಲಿ ಅದಕ್ಕೆ ಅವಕಾಶ ಕಲ್ಪಿಸಿದ್ರು ಅಂದರೆ ಫಾರ್ ಎಕ್ಸಾಂಪಲ್ ನಾವು ಅವರಿಗೆ ಒಂದು ಎಕರೆ ಜಾಗವನ್ನು ಮಂಜೂರು ಮಾಡಿದರೆ ಸರ್ವೇರ್ ಮಾಡುವಾಗ ಅಲ್ಲಿ ಒಂದು ವರೆ ಎಕರೆ ಇರ್ಬೋದು ಇಲ್ಲಾದರೆ ಒಂದು ಎಪ್ಪತ್ತೈದು ಸೆನ್ಸ್ ಕ್ವಾಟ್ರ್ ಮುಕ್ಕಾಲು ಸ ಎಕರೆ ಜಾಗ ಇರ್ಬೋದು ಅದನ್ನು ಬದಲಿ ಮಾಡಲಿಕ್ಕೆ ಅದರಲ್ಲಿ ಅವಕಾಶಗಳು ಇಲ್ಲ ಸಭಾಧ್ಯಕ್ಷರೇ ಇದರಿಂದ ನಾವು ಮಂಜೂರು ಮಾಡಿದಂಥ ಕಡತೆಗಳನ್ನು ಕೂಡ ರೈತರಿಗೆ ಕೊಡುವಲ್ಲಿ ನಮಗೆ ಇಲ್ಲ ಸಭಾಧ್ಯಕ್ಷರೇ ಮತ್ತೆ ಇವತ್ತಿನವರೆಗೆ ಯಾವುದೇ ಕೆಲವು ಸರ್ವೆ ನಂಬರ್ಗಳು ಇವತ್ತಿನ ಅಪ್ಲೋಡ್ ಮಾಡಲಿಕ್ಕೆ ಅದರಲ್ಲಿ ಇಲ್ಲ ಸಭಾಧ್ಯಕ್ಷರೇ ಈ ಆ್ಯಪ್ ಮಾಡಿದ್ರಿಂದ ನಮ್ಮ ಕಂದಾಯ ಸಚಿವರು ಬೇರೆ ಬೇರೆ ದೇಶಗಳಲ್ಲಿ ಓದಿ ಆದಷ್ಟು ಬೇಗ ನಮಗೆ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಮಾಡಿಕೊಟ್ಟಿದ್ದಾರೆ ಆದರೆ ಅದರ ಸಾಧಕ ಬಾಧಕಗಳನ್ನು ನೋಡಿ ಈಗಲೇ ಒಂದು ವರ್ಷ ಎಂಟು ತಿಂಗಳು ಆಯಿತು ಸಭಾಧ್ಯಕ್ಷರು ನಾವು ಶಾಸಕರಾಗಿ ಇವತ್ತಿನವರೆಗೆ ಆಕ್ರಮ ಬಗರ್ ಹುಕುಮಲ್ಲಿ ಒಬ್ಬರಿಗೂ ಕೂಡ ಅಕ್ಕಪತ್ರ ಕೊಡಲಿಕ್ಕೆ ಆಗಲಿಲ್ಲ ಇನ್ನು ಯಾವಾಗ ಕೊಡುವುದು ಅದರಿಂದ ದಯಮಾಡಿ ಹಿಂದಿನ ಪಾಲಿಸಿ ಏನಿತ್ತು ಸಿಸ್ಟಮ್ ಇತ್ತು ಅದನ್ನಾದ್ರೂ ಮಾಡಿ ಇಲ್ಲದ್ರೆ ಇದು ಅಪ್ಡೇಟ್ ಮಾಡಿದ್ರೆ ನಾನು ಇದನ್ನು ಅಧಿಕಾರಿಗಳಿಗೆ ಕಂದಾಯ ಅಧಿಕಾರಿಗಳಿಗೆ ಒಂದು ಮೂರು ನಾಲ್ಕು ಸಲ ಕೊಟ್ಟ ಸಭಾಧ್ಯಕ್ಷರೇ ಅವರು ಕ್ಯಾರೆ ಸಭಾಧ್ಯಕ್ಷ ಮೇಜರ್ ಇಶ್ಯೂ ಅವರು ಕ್ಯಾರೆ ಮಾಡುದಿಲ್ಲ ಅದನ್ನ ಆಯ್ತು ತಗೊಂಡು ಇಲ್ಲಿಟ್ಟು ಇಡುವಂತದ್ದು ಒಂದು ಆ್ಯಪ್ ನಲ್ಲಿ ಸರಿ ಮಾಡ್ಲಿಕ್ಕೆ ಎಷ್ಟು ಸಮಯ ಬೇಕು ಸಭಾಧ್ಯಕ್ಷರೇ ನಾವು ಅಕ್ರಮ ಸಕ್ರಮ ಕಮಿತಿಯಲ್ಲಿ ಮಾಡಿ ಇಷ್ಟೆಲ್ಲ ಮಾಡಿ ರೈತರಿಗೆ ಕೊಡಬೇಕಂತ ಮಾಡಿದ್ರೆ ಇವರು ಅದಕ್ಕೆ ಯಾರು ಇನಿಶಿಯೇಟಿವ್ ತಕೊಳ್ಳೋದಿದ್ರೆ ವಾಟ್ ಇಸ್ ದ ಯೂಸ್ ಸಭಾಧ್ಯಕ್ಷರ ಓಕೆ ಮಂತ್ರಿಗಳೇ ಈಗ ಮಾನ್ಯ ಅಧ್ಯಕ್ಷರೇ ಹೊಸ ಅಲ್ಲ ಅವ್ರು ಹೇಳುವಂತ ಅಲ್ಲ ಪ್ರಶ್ನೆ ಜನ್ವಿನ್ ಗೊತ್ತಾಯ್ತು ಈಗ ಮಂತ್ರಿಗಳು ಇಲ್ಲ ಬಟ್ ಆದ್ರೆ ಈ ಹೊಸ ತಂತ್ರಜ್ಞಾನ ಏನು ಮಾಡಿದ್ದಾರೆ ಅದು ಆಕ್ಚುಲಿ ರೈತರಿಗೆ ಒಂದೇ ಬಾರಿ ಸಂಪೂರ್ಣವಾದಂಥ ದಾಖಲೆಗಳು ಸಿಗ್ಲಿಕ್ಕೋಸ್ಕರ ಆ್ಯಪನ್ನು ಮಾಡಿದ್ದಾರೆ ನಮ್ಮ ಕಂದಾಯ ಸಚಿವರು ಅಲ್ಲಿ ಲೋಕಲಲ್ಲಿ ಜಿಲ್ಲಾಧಿಕಾರಿಗಳು ತಾಲೂಕು ಅಧಿಕಾರಿಗಳು ಅದಕ್ಕೆ ಕೆಳಗಮಟ್ಟದ ರೆವಿನ್ಯೂ ಆಫೀಸರ್ಗಳು ಏನಾರು ಅವ್ರನ್ನ ಅರ್ಥ ಮಾಡ್ಕೊಳ್ಳೋದಲ್ಲೇ ಮಾಡದೇ ಇದ್ದರೆ ವಿಶೇಷವಾಗಿ ಆ ಜಿಲ್ಲಾಧಿಕಾರಿಗಳನ್ನ ಪ್ರತಿ ತಿಂಗಳು ಮೀಟಿಂಗ್ ಮಾಡ್ತಾ ಅಶೋಕ್ ಅಶೋಕರಿಗೆ ಮತ್ತೆ ಅದನ್ನು ನಮ್ಮ ಕಂದಾಯ ಸಚಿವರ ಮೂಲಕ ಅವ್ರು ಡಿ ಸಿ ಅವ್ರಿಗೆ ಮಾತಾಡಿಸಿ ಅದನ್ನು ಸಟ್ರೈಟ್ ಮಾಡ್ಸೋಕೆ ಮಾಡ್ತೀವಿ ಬಟ್ ಈ ಕಾಯ್ದೆ ಏನಿದೆ ಇದು ಹೊಸ ಆ್ಯಪ್ ಏನಿದೆ ಇದರಿಂದ ಅನಾನುಕೂಲ ಇಲ್ಲ ಅನುಕೂಲ ಆಗುತ್ತೆ ಒಂದೇ ಸಾರಿ ಬಗರು ಕುಂಭ ಮಾಡಿದ್ರೆ ಮತ್ತೆ ಯಾವುದನ್ನು ಡೂಪ್ಲಿಕೇಟ್ ಆಗದಂಗೆ ಸ್ಕೆಚ್ಚು ಆಗುತ್ತೆ ಪೋಡಿನೂ ಆಗುತ್ತೆ ಕಂಪ್ಲೀಟ್ ಅವರಿಗೆ ಖಾತೆ ಆಗಿ ಅವ್ರ ಮನೆಗೆ ಹೋಗುತ್ತೆ ಸೊ ಅದರಿಂದ ರೈತರಿಗೆ ಅನುಕೂಲ ಆಗುತ್ತೆ ಇಲ್ಲಿವರೆಗೆ ಆ ಥರದ್ದೇನು ಸಮಸ್ಯೆ ಬೇರೆ ಕಡೆ ಕಂಡು ಬಂದಿಲ್ಲ ನಾನು ಮಂಡ್ಯದಲ್ಲಿ ನಮ್ಮ ತಾಲೂಕಿನಲ್ಲೂ ನಾವು ಮಾಡ್ತಾ ಇದ್ದೀವಿ ಅಶೋಕರ್ ಏನು ಹೇಳಿದರೆ ಮಂಡ್ಯ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅಶೋಕರ್ ಜೊತೆ ಮಾತನಾಡಿ ಅದನ್ನು ಬಗೆಹರಿಸೋದಕ್ಕೆ ಮಾಡ್ತೀನಿ ಓಕೆಕ್ಷ ಒಂದು ನಿಮಿಷ ಸಭಾಧ್ಯಕ್ಷ ನೋಡಿ ಇದನ್ನು ಡಿ ಸಿ ಅವರಿಗೆ ಇಲ್ಲದ್ರೆ ಸರ್ವೇಯರಿಗೆ ಇಲ್ಲದ್ರೆ ಮಾಡಲಿಕ್ಕೆ ಅವಕಾಶ ಇಲ್ಲ ನಾನಂದ್ರೆ ನಿರಂತರ ಅದರಲ್ಲಿ ಸಂಪರ್ಕದಲ್ಲಿ ಇದ್ದೀನಿ ಅದು ಬ್ಯಾಂಗ್ಳೂರಿಂದ ಅವರು ಸಾಫ್ಟ್ವೇರ್ ಯಾರು ಡೆವಲಪ್ ಮಾಡ್ತಾರೆ ಅವರು ಮಾಡಬೇಕಿದೆ ಆ ಅಧಿಕಾರಿಗಳ ಗಮನಕ್ಕೆ ತಂದರೆ ಅವರು ಕೂಡ ಅದನ್ನು ಬೇಕಾಬಿಟ್ಟು ನಾನು ಹೇಳುವಂಥದ್ದು ಒಂದು ಸಾಫ್ಟ್ವೇರ್ ಇದು ಒಳ್ಳೆ ಕೆಲಸ ನೀವು ಇದರಿಂದ ಒಂದು ನಮ್ಮಲ್ಲಿ ಕೆಳಗಡೆ ಇದು ನೆಟ್ವರ್ಕ್ ಇರುವುದಿಲ್ಲ ಅಲ್ಲಿ ಯಾವ ಯಾವ ರೀತಿ ಸಾಫ್ಟ್ವೇರ್ ಅನ್ನು ಯೂಸ್ ಮಾಡುವಂತದ್ದು ಅದರಿಂದ ಅದನ್ನು ಸರಿಯಾಗಿ ಒಂದು ಅದಕ್ಕೆ ನಿರ್ದೇಶನ ಕೊಟ್ಟು ಸಭಾಧ್ಯಕ್ಷರು ಅದನ್ನು ಮಾಡಬೇಕು ಇನ್ನೊಂದು ತಮ್ಮ ಹತ್ರ ವಿನಂತಿ ಮಾಡ್ಕೊಳ್ಳುದು ಈ ಒಂದು ಪ್ರಶ್ನೆ ಬರಬೇಕಿದ್ರೆ ನಾನು ನಿಮ್ಮ ಹತ್ರ ಮೊನ್ನೆಯಿಂದ ಕೇಳಿ ಕೇಳಿ ಇವತ್ತು ಕಷ್ಟದಲ್ಲಿ ಪ್ರಶ್ನೆ ಕೊಟ್ಟಿದ್ದಾರೆ ಅಲ್ಲ ಈ ಇಲ್ಲಿ ಮಂತ್ರಿ ಸಭಾಧ್ಯಕ್ಷ ಮಂತ್ರಿ ಅವ್ರು ಬರಬೇಕಲ್ಲ ಯಾರಾದ್ರೂ ಈಗ ಎಲ್ರಿಗೂ ಒಬ್ಬರೇ ಉತ್ತರ ಅಂತ ಹೇಳಿದ್ರೆ ನಾವು ಇಷ್ಟು ಕಷ್ಟ ಬಂದು ಪ್ರಶ್ನೆ ಕೇಳಿ ಉತ್ತರ ಒಂದಾದ್ರೂ ಸರಿಯಾದ ಅವರೇ ಕೊಟ್ಟರೆ ನಮ್ಗೆ ಒಂದು ಫಲ ಸಿಕ್ಕಿದಾಗ ಆಗ್ತದೆ ಸಭಾಧ್ಯಕ್ಷ ನಿಮ್ಮೆಲ್ಲ ನೋವನ್ನು ಮಂತ್ರಿಗಳು ತಿಳಿಸ್ತೇನೆ ಸಭಾಧ್ಯಕ್ಷ ಕಮಿಷನ್ ಆ ಇಲ್ಲಿಂದನೇ ಆಪ್ಸ್ ಅವ್ರಿಗೆ ಒಂದು ಆಪ್ ಸಮಸ್ಯೆ ಸರ್ ಮಾರ್ಚರ್ ಇನ್ನೊಂದು ನಿಮ್ಮ ಮಂತ್ರಿಗಳ ಸಮಸ್ಯೆ ಯಾಕಂದ್ರೆ ಪ್ರಶ್ನೆ ಬರ್ಲಿಕ್ಕೆ ಬಹಳ ಕಷ್ಟ ಇತ್ತು ಗಂಡಾ ಸಚ್ಚುರು ಎಲ್ಲೂ ಹೋಗಲ್ಲ ಇವತ್ತು ಆಕಸ್ಮಿಕ ಹೋಗಿದ್ದಾರೆ ಓಕೆ ಖಂಡಿತ ಸೆಕ್ರೆಟರಿ ಮತ್ತು ಕಮಿಷನ್ ಗೆ ಹೇಳಿ ಓಕೆ ಗೆ ಸೆಕ್ರೆಟರಿ ಗೆ ಹೇಳಿ ಅಶೋಕರ್ ಪ್ರಾಬ್ಲಮ್ ನಾಳೆನೆ ಮಂತ್ರಿಗಳ ಜೊತೆ ಕೂರ್ಸಿಲ್ಲೇ ಅವ್ರ ಮುಂದೆ ಕರ್ಸ ಟ್ರೈಟ್ ಮಾಡ್ಸಿ ಓಕೆ ಸಂಬಂಧಪಟ್ಟ ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಯಾರೋ ಉತ್ತರ ಕೊಟ್ಟರೆ ಮಂಜು ಮಂಜು ಅಧ್ಯಕ್ಷ ಎಸ್ ಟಿ ಮಂಜು ಮನೆ ಅಧ್ಯಕ್ಷರೇ